Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೊಂಡ್ರೋ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹೆಂಡ್ತಿನ ಊರಿಗೆ ಕಳಿಸಿದಾದಮೇಲೆ ಸೂರ್ಯ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡಿದ್ರು ಉಪ್ಪಿಟ್ಟು ಮಾಡಿರ್ತಾರೆ, ಇಷ್ಟನೇ ಆಗೋದಿಲ್ಲ. ಆಗ ಬಂದು ಮೀನಾ ಮೀನಾ ಅಂತ ಜೋರಾಗಿ ಕೂಗ್ಕೊಂತಾನೆ. ಕೂಗಿದ ತಕ್ಷಣ ಅಪ್ಪ ಎದ್ದು ಕುತ್ಕೊತಾರೆ. ಅಪ್ಪ ಎದ್ದು ಕುತ್ಕೊಂಡು ಅಪ್ಪ ಎದ್ದು ಕುತ್ಕೋತಾರೆ. ಕೇಳ್ತಾರೆ, ಅಪ್ಪ ಏನಾಯಿತು ಅಂತ. ಉಪ್ಪಿಟ್ಟು ಮಾ ತಿನ್ನೋಕು ಅಂದರೆ, ಅಯ್ಯೋ ಅದು ರವೆಗೆ ಏನೋ ತರಕಾರಿ ಹಾಕಿ ಮಾಡಿದ್ದಾರೆ, ಗಂಟು ಗಂಟಿದೆ, ಅದು ತಿಂದರೆ ಡೈಜೆಷನ್ ಆಗೋದಿಲ್ಲ, ಅನ್ಡೈಜೆಷನ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಈಚೆಗೆ ಬರ್ತಾರೆ. ಅದನ್ನು ನೋಡಿದ್ದು ಸೂರ್ಯ ಬಂದು ಕೇಳ್ತಾನೆ. ಅಷ್ಟರೊಳಗಾಗಿ ಶಾಂತಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಈಗ ಗಂಡ ಹೆಂಡತಿ ಒಟ್ಟಿಗಿರಬಾರ್ದು ಅಂತ ಹೇಳಿತಾನೆ ಮೀನನ ತವ್ರ ಮನೆ ಕಳಿಸಿದ್ದು, ಮತ್ತು ಪೌಡ್ರ್ ಯಾಕೆ ಇಲ್ಲೇ ಇದ್ದಾರೆ ಅಂತ ಕೇಳ್ತಾನೆ. ಮೇಕಪ್ ಕಿಟ್ ಇಲ್ಲೇ ಯಾಕಿದೆ ಅಂತ. ಆಗ ಆಗಲ್ಲ, ಅವರು ಇರೋದು ಮಲೇಷ್ಯಾದಲ್ಲಲ್ವ, ಅಂದರೆ ಮಲೇಷ್ಯಾದಲ್ಲಿದ್ದರೆ ಮುಂಚೆ ಹೇಗೆ ಇಲ್ಲೇ ಅಲ್ವಾ ಇದ್ದಿದ್ದು, ಇದೇ ಭೂಮಿ ಮೇಲೆ ಅಲ್ವಾ, ಅಲ್ಲಿಗೆ ಹೋಗಲಿ ಬಿಡು, ಗಂಡ ಹೆಂಡತಿ ಜೊತೆಗಿದ್ದರೆ ಏನೋ ಕೆಟ್ಟದಾಗ್ಬಿಡುತ್ತೆ ಅಂತ ಹೇಳಿದ್ರಿ ಅಂತ ಹೇಳ್ತಾ ಇರ್ತಾನೆ. ಆಗ ಏನೋ ನಿಂದು ಏನೋ ಆಗಿದೆ ನಿನಗೆ ಅಂತ ಹೇಳಿ ಮಗನ್ನ ಇದು ಮಾಡೋಕ್ಕೆ ಎಷ್ಟೇ ಇದು ಮಾಡಿದ್ರೆ ಕೂಡ ಅವನು ಒಪ್ಪೋದೇ ಇಲ್ಲ. ಆದರೆ ರೂಮ್ಗೆ ಹೋಗೋಕ್ಕೆ ಬಿಡೋದಿಲ್ಲ. ಆಗ ಏನು ಮಾಡ್ತಾರೆ, ಸರಿ ಅಂದ್ಬಿಟ್ಟು ರೋ ಮನೋಜನ್ನ ಕನ್ವಿನ್ಸ್ ಮಾಡಿದ್ರೆ ಮನೋಜ ಕನ್ವಿನ್ಸ್ ಆಗೋದೇ ಇಲ್ಲ. ರೋಹಿಣಿ ಬಾಮ್ಮ ನೀನು ನನ್ನ ಜೊತೆ ಮಲ್ಗೋಣ ಅಂದರೆ, ಇಲ್ಲ ಅಮ್ಮ ಅವಳಿಗೆ ಗೊರಕೆ ಇಡ್ತಾಳೆ, ಒದೀತಾಳೆ, ಅಂದರೆ ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ ಕಣೋ, ನೀನು ಹೋಗಿ ಮಲ್ಕೊ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ರೋಹಿಣಿ ರೋಹಿಣಿನ. ಹಾಗೆ ಅಪ್ಪ ಎಲ್ಲಿ ಮಲ್ಕೊತಾರೆ ಅಂತ ಕೇಳಿದ್ರೆ ಅಪ್ಪ ಹೇಳ್ತಾರೆ, ಡಸ್ಟ್ಬಿನ್ನು, ಗಾರ್ಬೇಜು, ನಾಯಿ ಮನೆ ಅದಿದೆಯಲ್ಲಪ್ಪ, ಎಲ್ಲ ಒಂದು ಕಡೆ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ. ಅಲ್ಲೇ ಮಲಗಿದ್ದಾರಲ್ಲ ಅಲ್ಲಿ ಮಲಗ್ತಾರೆ ಬಿಡು ಅಂತಾರೆ. ಹಾಗೆ ಮುಂದಕ್ಕೆ ಹೋದ್ಮೇಲೆ ಒಂದು ಕೆಲಸ ಮುಗೀತು ಅಂತ ಅಂದ್ಕೊಂಡು ಅಪ್ಪ ಹೇಗಿದ್ರೂ ಪೌಡ್ರವ್ರ ಮನೆ ಇರೋದು ಮಲೇಷ್ಯಾದಲ್ಲಲ್ವಾ, ಸಕ್ಕರೆ ಬೈಲವ್ರ ಮನೆ ಇಲ್ಲೇ ಇರೋದಲ್ವ, ಕಳ್ಸೋಕ್ಕಾಗಲಿಲ್ವ, ನೀವಾದರೂ ನೆಮ್ಮದಿಯಾಗಿದ್ದೀರಾ ಅಂತಾರೆ. ಅದನ್ನು ಕೇಳಿಸ್ಕೊಂಡೆ ಶಾಂತಿ ಬಂದು ಕೋಪ ಮಾಡ್ಕೊತಾಳೆ. ಹಾಗೆಯೇ ಸೂರ್ಯನಿಗೆ ಅವರಪ್ಪ ಹೇಳ್ತಾರೆ, ನಂಗೆ ಆ ಚಾನ್ಸ್ ಇಲ್ಲ ಕಣೋ ಅಂತ. ಅಷ್ಟರೊಳಗಾಗಿ ಮಲ್ಗೋದಕ್ಕೆ ಅಂತ ಹೋಗ್ತಾನೆ. ಬಾಳೆಹಣ್ಣು ತಿಂದ್ಬಿಟ್ಟು ಮಲಗಿದ್ರೆ ಸೂರ್ಯನಿಗೆ ನಿದ್ದೆನೇ ಬರೋದಿಲ್ಲ. ಆದರೆ ಮೀನನ ಜೊತೆ ಇದ್ದಿದ್ದು ಎಲ್ಲ ಥರ ನೆನಪುಗಳು ಬಂದಿರುತ್ತೆ. ಆಗ ಆಗ ಆಚೆ ರವಿ ಜೊತೆ ಮಲ್ಗೋದಕ್ಕೆ ಅಂತ ಹೋಗಿ ಬೆಡ್ಶೀಟೆಲ್ಲ ಹಾಕಿ ಮಲಗ್ತಾ ಇರ್ತಾನೆ. ಅಷ್ಟರೊಳಗಾಗಿ ರವಿ ಬರ್ತಾನೆ. ರವಿ ಹೇಳ್ತಾನೆ, ತ ದಿಮ್ಮೇಲೆ ತಲೆ ಇಕ್ಕಿದ ತಕ್ಷಣ ಮಲ್ಗೋ ಅಂಥವ್ನು ನೀನು, ನೀನೇನೋ ಇವತ್ತು ನಿದ್ದೆ ಹೋಗ್ದಿರ ಇದ್ದಿದ್ಯಾ ಅಂತ, ಇವತ್ತು ಯಾಕೋ ಒಂಟಿ ಫೀಲ್ ಆಗ್ತಾ ಇದೆ ಕಣೋ ಅಂತ ತಮ್ಮನಿಗೆ ಹೇಳ್ತಾನೆ. ಹಾಗೆ ತಮ್ಮನ್ನ ಕೇಳ್ತಾನೆ, ನೀನು ಯಾಕೆ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ. ಇಲ್ಲ ಫೋನ್ ಇಲ್ಲ ಇವತ್ತು, ನಿದ್ದೆ ಬರ್ತಾ ಇರಲಿಲ್ಲ ಅಂತಾನೆ. ಏನಾಯಿತು ಅಂದರೆ ಫೋನು ಇದರಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾನೆ. ಯಾಕಂದರೆ ಶ್ರುತಿ ಅವನ್ನ ಫೋನ್ ತೊಗೊಂಡು ಹೊರಟೋಗಿರ್ತಾಳೆ.
ಎಷ್ಟೇ ಕರೆದ್ರೂ ಕೇಳಿಸ್ಕೊಂಡೇ ಹೊರಟೋಗಿರ್ತಾಳೆ ಶ್ರುತಿ. ಹಾಗೆಯೇ ಸೂರ್ಯ ಮೀನಿನ ಬಗ್ಗೆ ಹೇಳಿದಷ್ಟು ಮಾತುಗಳನ್ನ ಕೇಳಿ ಸೂ ರವಿಗೂ ಶ್ರುತಿ ನೆನಪಾಗುತ್ತೆ. ಹಾಗೆ ಅಷ್ಟರೊಳಗಾಗಿ ಮೀನಾ ಕಾಲ್ ಮಾಡ್ತಾಳೆ. ಮೀನಾ ಕಾಲ್ ಮಾಡಿ ಮಾತಾಡ್ತಾ ಇರಬೇಕಾದ್ರೆ ಚಂದ್ರನಿಗೆ ಮೀನನ್ನು ಹೋಲಿಸ್ತಾನೆ. ಚಂದ್ರನ್ ನಿನ್ನಷ್ಟೇ ಸುಂದರವಾಗಿದೆ ಚಂದ್ರ, ಬಾ ಆಚೆ ಬಾ ಅಂತ. ಹಾಗೆ ಟೆರೆಸ್ ಮೇಲೆ ಹೋಗಿ ತುಂಬ ಹೊತ್ತು ಮಾತಾಡ್ತಾ ಇರ್ತಾರೆ. ಆಗ ಅಮ್ಮ ಕೇಳ್ತಾರೆ ಎಲ್ಲಿ ಹೋಗ್ತಾ ಇದೀಯ ಅಂತ. ಚಂದ್ರನ್ ನೋಡ್ಕೊಂಬರ್ತೀನಿ ಅಮ್ಮ ಅಂತ. ಆಗ ಕನಕ ಹೇಳ್ತಾಳೆ, ಅಮ್ಮ ಅವ್ರ ಭಾವನ ಜೊತೆ ಮಾತಾಡ್ತಾ ಇದ್ದಾಳೆ ಅಂದರೆ ಹಾಗಾದರೆ ಲೇಟಾಗುತ್ತೆ ಅವಳು ಬರೋದು, ನೀನು ಮಲ್ಕೋ ಅಂತ ಹೇಳಿ ಮಲಗ್ತಾರೆ ಇಬ್ಬರೂ. ಸು ಮೀನನ ಜೊತೆ ಅಷ್ಟು ಹೊತ್ತು ಮಾತಾಡ್ತಾನೆ. ಮಾತಾಡಿ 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 ಅವ್ರಿಗೆ ಟೈಮ್ ಹೋಗಿದೆ ಗೊತ್ತಾಗಿರೋದಿಲ್ಲ. ಹಾಗೆಯೇ ರೋಹಿಣಿ ಬಂದು ಅಮ್ಮನ್ನ ಹಾಸ್ಪಿಟಲ್ ಕರ್ಕೊಂಡೋಗಿರ್ತಾಳೆ. ಹಾಸ್ಪಿಟಲಲ್ಲಿ ರೋಹಿಣಿಗೆ ಅವ್ರ ಅಮ್ಮನಿಗೆ ಶುಗರ್ ಲೆವೆಲ್ ಕಡಿಮೆ ಆಗಿರೋದು, ಹಾಗೆಯೇ ಬಿ ಪಿನೂ ಕಡಿಮೆ ಆಗಿದೆ, ತುಂಬ ಸೀರಿಯಸ್ ಆಗ್ತಾರೆ, ಹುಷಾರಾಗಿ ನೋಡ್ಕೊಳ್ಳಿ, ನೀನು ಯಾಕೆ ನಿಮ್ಮ ಅಮ್ಮನ ನಿಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬಾರ್ದು, ಮದುವೆ ನಿಂಗೆ ಆಗಿದೆಯಲ್ವಾ ಅಂತ ಹೇಳ್ತಾರೆ. ಆಗ ಅಮ್ಮ ಮಗಳಿಗೆ ಸಪೋರ್ಟ್ ಮಾಡ್ತಾರೆ. ಅವಳೇನೋ ಕರಿತಾ ಇದ್ದಾಳೆ ಡಾಕ್ಟ್ರೇ, ನಾವೇ ಹೋಗ್ತಾ ಇಲ್ಲ, ಸೊ ಇವನು ಬೇರೆ ತುಂಬ ತೀಟೆ ಆಗಿದ್ದಾನಲ್ವಾ, ಅದಕ್ಕೆ ನಾವೇ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಅಮ್ಮ ನಿನಗೆ ಚಿಕ್ಕಮ್ಮನ ಜೊತೆ ಹೋಗಿರು ಅಂತ ಎಷ್ಟು ಸತಿ ಹೇಳಿದ್ದೀನಿ, ನೀನು ಯಾಕೆ ಹೋಗ್ತಾನೇ ಇಲ್ಲ, ನೀನು ಹೇಳಿದ ಮಾತೇ ಕೇಳಲ್ಲ ಅಲ್ವಾ ಅಂತ ಹೇಳಿ ಮಗ ಕೂಡ ಹೇಳ್ತಾನೆ, ಇಲ್ಲ ನನಗೆ ಚಾಕ್ಲೇಟ್ ಬೇಕು ಅಂತ. ಚಾಕ್ಲೇಟ್ ಕೊಡ್ಸಲ್ಲ ನಿನಗೆ ಡಾಕ್ಟ್ರ್ ಹೇಳಿದ್ದಾರೆ ಅಲ್ವಾ, ಬಾ ಜ್ಯೂಸ್ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.